ಆ ನೀರನ್ನು ಹೆಂಗ್ ಶುದ್ಧೀಕರಣ ಮಾಡ್ಕೊಳ್ಬೇಕಂತ ಹೇಳಿ ಇದನ್ನ ಮಾಡೋ ವಿಧಾನ ಹೆಂಗಂದ್ರೆ, ಮೊದಲನೇ ದಿವಸ ಎರಡು ನೂರು ಲೀಟರ್ ಡ್ರಮ್ನಾಗ ಮೂವತ್ತು ಕೆ ಜಿ ನೀವು ಮಾಡಕ್ ತ್ರಾಸ ಆಗ್ತದ್ರಿ, borewell ನಾವು ಕೊಡ್ತೀವಿ, ನೀವು ಮಾಡಿ ಕೊಡ್ಬೇಕಂದ್ರೆ ಅದಕ್ಕೂ ತಯಾರಿ ಒಂದು ಟೀಮ್ ಮಾಡಿವಿ. ಈ ಭಾಗದ ರೈತರಿಗೆ ದೊಡ್ಡ ಸಮಸ್ಯೆ ಏನು ಅಂದ್ರೆ, ನೀರಿನಲ್ಲಿ ಸವಳಿನ ಅಂಶ ಬಹಳ ಅದ. ಆ ನೀರಿನಿಂದ ನಾವು ಕೃಷಿಗೆ ಬಳಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆ ನೀರನ್ನು ಹ್ಯಾಂಗ್ ಶುದ್ಧೀಕರಣ ಮಾಡ್ಕೊಳ್ಬೇಕು ಅನ್ನೋದು ಬಹಳ ದೊಡ್ಡ ಸಮಸ್ಯೆ ಆಗಿತ್ತು. ಅದರ ಸಲಕ ಈ ಭಾಗದಾಗ ಎಷ್ಟು, ಈ ಹಳ್ಳಿದಾಗ ಎಷ್ಟು ಬೋರ್ವೆಲ್ಸ್ ಅವ ಅಂತ ಕೇಳಿದಾಗ ಎಂಟು ನೂರಕ್ಕಿಂತ ಅಧಿಕ ಬೋರ್ವೆಲ್ಗಳದಾವ ಮತ್ತು ನಲವತ್ತೈವತ್ತು ಈಗ ಆಲ್ರೆಡಿ ಬಾವಿಗಳು ಅವ ಅಂತ ನೋಡಿ ಬಂದಿವಿ. ಆದ್ರೆ ಆ ಎಲ್ಲಾ ನೀರಿನ ಟಿ ಡಿ ಎಸ್ ಲೆವೆಲ್ ನೋಡಿದ್ರೆ ಒಂದು ಸಾವಿರದ ಏಳ್ನೂರು, ಎರಡು ಸಾವಿರದ ಐದುನೂರು ಈ ರೀತಿ ನೀರಿನ ಟಿ ಡಿ ಎಸ್ ಲೆವೆಲ್ ಅದ. ಆ ನೀರನ್ನು ಹ್ಯಾಂಗ್ ಶುದ್ಧೀಕರಣ ಮಾಡ್ಕೊಳ್ಬೇಕಂತ ಹೇಳಿ ಇಲ್ಲಿ ಶ್ರೀಶೈಲ್ ಅಣ್ಣವ್ರ ಅಂತ ಹೇಳಿ ಇಲ್ಲಿ ಅವ್ರದ್ದೊಂದು ಜಮೀನು ಅದ. ಅವ್ರ ಜಮೀನಾಗ ಒಂದು ಡೆಮೋನೇ ರೆಡಿ ಮಾಡಿ ಇಟ್ಟಿದೀವಿ ಈಗ ಪ್ರೆಸೆಂಟಿಗೆ. ಅದನ್ನ ಹಾ ಪ್ರಾತ್ಯಕ್ಷಿಕವಾಗಿ ಅಲ್ಲಿ ನೋಡ್ಲಿಕ್ಕೆ ಅಂತ ಹೇಳಿ ಒಂದು ಡೆಮೋ ಮಾಡಿ ಇಟ್ಟಿದೀವಿ. ಬೇಕಾದ್ರೆ ಯಾರಾದ್ರೂ ರೈತರು ಹೋಗಿ ನೋಡಂಗಿದ್ರ ಅವ್ರ ತೋಟಕ್ಕೆ ಹೋಗಿ ನೋಡ್ಬೋದು. ಅದು ಹೆಂಗ್ ಮಾಡೋದು ಅಂತ ಹೇಳಿ ನಿಯಮನ ಈಗ ಹೇಳ್ತೇನೆ. ನಿಮ್ಮ borewell ಏನಿರ್ತದ, ಆ ಬೋರ್ವೆಲ್ಗೆ ಸುತ್ತ ಹತ್ತತ್ತು ಫೀಟ್ ಮಣ್ಣನ್ನು ತೆಗೆದು ಹತ್ತು ಫೀಟ್ ಆಳ ತೆಗಿಬೇಕು. ಚೌಕಾಕಾರ ಹತ್ತತ್ತು ಫೀಟಿನ ಒಂದು ಗುಂಡಿ ಮಾಡ್ಬೇಕು ಒಳಗ್ ತೆಗೆದು. ಆ ಗುಂಡಿ ಮಾಡಿದ್ಮೇಲೆ ಏನ್ ಮಾಡ್ಬೇಕಂದ್ರೆ ಆ ಕೇಸಿಂಗ್ ಪೈಪಿಗೆ ಕೆಳಗ ಸ್ವಲ್ಪ ಸಿಮೆಂಟ್ ಕಾಂಕ್ರೀಟ್ ಮಾಡ್ಕೊಂಡು ಆ ಕೇಸಿಂಗ್ ಪೈಪಿಗೆ ಕಾಂಕ್ರೀಟ್ ಮಾಡ್ಕೊಂಡು ನಂತರ ಆ ಕೇಸಿಂಗಿಗೆ ಹೋಲ್ ಮಾಡ್ಕೊಳ್ಬೇಕು. ಹೋಲ್ ಮಾಡ್ಕೊಂಡ ಮೇಲೆ ದೊಪ್ಪ ಸೈಜ್ ಕಲ್ಲು ಏನ್ ಬರ್ತಾವಲ್ಲ, ಅರ್ಧ ಟ್ರ್ಯಾಕ್ಟರ್ ಸೈಜ್ ಕಲ್ಲು ಹಾಕ್ಬೇಕು ಮತ್ತು ನಲವತ್ತು ಎಂ ಎಂ ಮತ್ತು ಕಂಕರ್ ಹಾಕ್ಬೇಕು. ಅದಾದ್ಮೇಲೆ ಎಂಟು ಎಂ ಎಂ ಕಂಕರ್ ಹಾಕ್ಬೇಕು. ಅದಾದ್ಮೇಲೆ ಸ್ಯಾಂಡ್ ಅಂದ್ರೆ ಮರಳು, ಅರ್ಧ ಟ್ರ್ಯಾಕ್ಟರ್ ಮರಳು ಹಾಕ್ಬೇಕು. ಈ ಇಷ್ಟು ಹಾಕಿದ ಮೇಲೆ ಅದಕ್ಕೆ ಬಿಡಬೇಕಾದ್ರೆ ಒಂದು ಲಿಕ್ವಿಡ್ ಅನ್ನು ತಯಾರು ಮಾಡ್ಕೊಳ್ಳೋಕಾಗ್ತದೆ. ಬರೀ ಮಳೆ ನೀರು ಅದಕ್ಕೆ ಬಿಟ್ರೆ ಸವಳ ನೀರು ಹೋಗಂಗಿಲ್ಲ. ಅದಕ್ಕ ನಾವು ನೀರು ಶುದ್ಧೀಕರಣ ಮಾಡ್ಲಿಕ್ಕಂದ್ರೆ ಚರಂಡಿ ನೀರನ್ನ ಶುದ್ಧೀಕರಣ ಮಾಡ್ಲಿಕ್ಕೆ ಒಂದು ಫಾರ್ಮುಲಾ ರೆಡಿ ಮಾಡಿದೀವಿ. ಅದೇ ಫಾರ್ಮುಲಾ ಸವಳು ನೀರನ್ನ ಹ್ಯಾಂಗ್ ಬದಲಿ ಮಾಡ್ಬೇಕಂತ ಉಪಯೋಗ ಮಾಡ್ಬೋದೇನಂತ ನೋಡಿದಾಗ ಈಗಾಗಲೇ ಅದು ಉಪಯೋಗಕ್ಕೆ ಬರ್ಲಿಕತ್ತದ. ಏನೇನ್ ಬಳಸ್ಬೇಕಂದ್ರ ಮೂವತ್ತು ಕೆಜಿ ಸಗಣಿ, ಮೂವತ್ತು ಲೀಟರ್ ಗೋಮೂತ್ರ, ಹತ್ತು ಲೀಟರ್ ಹಾಲು, ಹತ್ತು ಲೀಟರ್ ಮೊಸರು, ಮೂರು ಕೆಜಿ ತುಪ್ಪ, ಅದ್ರ ಜೊತೆಗೆ ಹತ್ತು ಎಳ್ನೀರು, ಮತ್ತ ಅದ್ರ ಜೊತೆಗೆ ಹತ್ತು ಕೆಜಿ ಬೆಲ್ಲ, ಮತ್ತ ನಮ್ಮಲ್ಲಿ ಬಿಳಿ ಸಾಸಿವೆ ಅಂತ ಸಿಗ್ತಾವ. ಆ ಬಿಳಿ ಸಾಸಿವೆ ಒಂದು ಕೆಜಿ ಪೌಡರ್, ಅದ್ರ ಜೊತೆಗೆ ಒಂದು ಕೆಜಿ ಕಡ್ಲಿ ಹಿಟ್ಟು. ಇದನ್ನ ಮಾಡೋ ವಿಧಾನ ಹೆಂಗಂದ್ರೆ, ಮೊದಲನೇ ದಿವಸ ಎರಡು ನೂರು ಲೀಟರ್ ಡ್ರಮ್ನಾಗ ಮೂವತ್ತು ಕೆಜಿ ಫ್ರೆಶ್ ಸಗಣಿ ಮತ್ತ ಎಷ್ಟೇ ಹಳಿದ ಗೋಮೂತ್ರ ಇದ್ರು ಆ ಗೋಮೂತ್ರ ಹಾಕೋದು. ಅದನ್ನ ಮೂರ್ ದಿವಸ ಕಲಸೋದು. ಮೂರ್ ದಿವಸ ಕಲಸಿದ ಮೇಲೆ ನಾಲ್ಕನೇ ದಿವಸ ಹಾಲು ಮತ್ತು ಮೊಸರು ಹಾಕಿ ಕಲಸೋದು. ಅದಾದ್ಮೇಲೆ ಐದನೇ ದಿವಸಕ್ಕೆ ಮೂರ್ ಕೆಜಿ ತುಪ್ಪ ಹಾಕೋದು. ಅದಾದ್ಮೇಲೆ ಬೆಲ್ಲ ಮತ್ತ ಎಳ್ನೀರು, ಅದ್ರ ಜೊತೆಗೆ ಬಿಳಿ ಸಾಸಿವೆ ಪೌಡರ್, ಅದ್ರ ಜೊತೆ ಕಡ್ಲಿ ಹಿಟ್ಟು, ಇಷ್ಟು ಹಾಕಿ ಐವತ್ತ್ ಮೂರು ದಿವಸ ಅದನ್ನು ಕಲಸಬೇಕು. ಅದಕ್ಕೆ ನೀರು ತುಂಬಿ ಐವತ್ತ್ ಮೂರು ದಿವಸ ಕಲಸಿದ ಮೇಲೆ ಅದೇನು ಎರಡು ನೂರು ಲೀಟರ್ ಏನ ದ್ರವ ರೆಡಿ ಆಗ್ತದ. ಮಳಿ ಬಹಳ ಜೋರು ಬೀಳ್ತದ ಅಂತ ನಮಗ್ ಗೊತ್ತಾದ್ಮೇಲೆ ಆ ಗುಂಡಿಗೆ ಆ ಎರಡ್ ನೂರು ಲೀಟರ್ ಚೆಲ್ಲಿ ಬಿಡ್ಬೇಕು. ಮಳಿ ನೀರ್ನಾಗ ಆ ಬ್ಯಾಕ್ಟೀರಿಯಾಸ್ borewell ಒಳಗ್ ಹೋಗ್ತವ. ಅದು ಮಿನಿಮಮ್ ಒಂದು borewell ನಾವ್ ಏನಾದ್ರೂ ಕೆಳಗ ರೀಚಾರ್ಜ್ ನೀರು ಮತ್ತು ಈ ಬ್ಯಾಕ್ಟೀರಿಯಾಸ್ ಒಳಗ್ ಬಿಟ್ಟಿವಿ ಅಂದ್ರೆ ಸುಮಾರು ಸರೌಂಡಿಂಗ್ ಒಂದು ಕಿಲೋಮೀಟರ್ ಒಳಗು ಆ ಬ್ಯಾಕ್ಟೀರಿಯಾಸ್ ಪ್ರೊಡ್ಯೂಸ್ ಆಗಿ ಪೂರ್ತಿ ಸವಳು ನೀರನ್ನ ತೆಗೆಯುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಎರಡು ಬೋರ್ವೆಲ್ಸ್ ಪ್ರಾರಂಭ ಮಾಡ್ತಾ ಇದೀವಿ. ಇಲ್ಲಿ ನೀವು ಯಾರಾದ್ರೂ ಮಾಡ್ಕೊಳಕ್ ಸಾಧ್ಯ ಅದ ಅಂದ್ರೆ ಮಾಡ್ಕೊಳ್ರಿ. ನೀವು ಮಾಡಕ್ ತ್ರಾಸ ಆಗ್ತದ್ರಿ, borewell ನಾವು ಕೊಡ್ತೀವಿ, ನೀವು ಮಾಡಿ ಕೊಡ್ಬೇಕಂದ್ರೆ ಅದಕ್ಕೂ ತಯಾರಿ ಒಂದು ಟೀಮ್ ಮಾಡಿದ್ವಿ. ಮೂವತ್ತೈದು ಸಾವಿರ ರೂಪಾಯಿ ಕೊಟ್ರೆ ನಿಮ್ borewell ರೀಚಾರ್ಜ್ ಮಾಡಿ ಕೊಡೋ ಸಲಕ ಒಂದು ಸಮಿತಿಯನ್ನ ಇಲ್ಲಿ ಗ್ರಾಮದ ಯುವಕರದ್ದು ಒಂದು ಸಮಿತಿ ರೆಡಿ ಮಾಡಿದೀವಿ. ಅವ್ರು ನೀವೇನ್ ಚಿಂತೆ ಮಾಡೋದ್ ಬೇಡ, ಜೆ ಸಿ ಬಿ ಅವರೇ ತರ್ತಾರ, ಕಲ್ಲು ಅವರೇ ತರ್ತಾರ, ಎಲ್ಲಾ ರೆಡಿ ಮಾಡಿ ಲಿಕ್ವಿಡ್ ಅವರೇ ಹಾಕಿ ನಿಮಗ್ borewell ರೀಚಾರ್ಜ್ ಮಾಡಿಕೊಡುವಂತ ಕೆಲಸ ಅವ್ರು ಮಾಡಿ ಕೊಡ್ಲಕ್ ತಯಾರದ. ನೀವೊಂದು ಮಾಡ್ಕೋಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾಡಿಸ್ಕೊಳ್ಬೇಕು, ಅವ್ರು ರೆಡಿ ಅದ ಮಾಡ್ಕೊಡ್ಲಿ. ಈ ಒಂದು ವಿಚಾರ.